ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣ ಕುಂಭಕರ್ಣಾದಿಗಳ ಜನನವೆಂಬ 99ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಅಗಸ್ತ್ಯರು ಶ್ರೀರಾಮನನ್ನು ಕುರಿತು ರಾವಣ ಕುಂಭಕರ್ಣಾದಿಗಳ ಜನನದ ಕಥಾಭಾಗವನ್ನು ಹೇಳುತ್ತಿರುವರು. ಶ್ರೀರಾಮ, ಬಳಿಕ ಕೆಲವು ಕಾಲದ ಮೇಲೆ ಸುಮಾಲಿಯು ಕೈಕಸಿ ಎಂಬ ಸುಂದರಿಯಾದ ತನ್ನ ಕುಮಾರಿಯ ಯೌವನದ ಏಳಿಗೆಯನ್ನು ನೋಡಿ ಆಕೆಯನ್ನು ಕರೆದುಕೊಂಡು ವಿಲಾಸಾರ್ಥವಾಗಿ ಪಾತಾಳಲೋಕದಿಂದ ಹೊರಟು ಭೂಲೋಕದಲ್ಲಿ ಸಂಚಾರ ಮಾಡುತ್ತಾ ಒಂದು ಸಮಯದಲ್ಲಿ ಪುಷ್ಪಕವನ್ನೇರಿಕೊಂಡು ಅತ್ಯಂತ ತೇಜೋಬಲ ಧೈರ್ಯಗಳಿಂದ ಶೋಭಿಸುತ್ತಿದ್ದ ಕುಬೇರನನ್ನು ಕಂಡನು. ಅವನು ಪಾತಾಳಲೋಕಕ್ಕೆ ಮರಳಿ ಹೋಗಿ ರಾಕ್ಷಸ ವಂಶವು ಯಾವ ಮರ್ಯಾದೆಯಲ್ಲಿ ಅಭಿವೃದ್ಧಿಯಾಗುವುದೆಂದು, ಯಾವ ಕಾರ್ಯದಿಂದ ರಾಕ್ಷಸರು ದಿನ ದಿನಕ್ಕೂ ಏಳಿಗೆಯನ್ನು ಪಡೆಯುವರೆಂದು ಯೋಚಿಸಿದನು. ತನ್ನ ಮಗಳಾದ ಕೈಕಸಿಯನ್ನು ಕುರಿತು, ಮಗಳೇ, ನಿನಗೆ ಇದು ಯೌವನೋದಯ ಕಾಲವಾಗಿದೆ. ನಿನಗೆ ಈಗ ವಿವಾಹಯೋಗ್ಯವಾದ ಸಮಯ. ನೀನು ಸಾಕ್ಷಾತ್ ಮಹಾಲಕ್ಷ್ಮಿಯೋಪಾದಿಯಲ್ಲಿ ತನು ಕಾಂತಿಯುಳ್ಳವಳಾಗಿದ್ದೀಯೆ. ನಿನ್ನ ನಿಮಿತ್ತವಾಗಿ ನಾವೆಲ್ಲರೂ ಚಿಂತಾಕ್ರಾಂತರಾಗಿದ್ದೇವೆ. ಲೋಕದಲ್ಲಿರುವ ಪುರುಷರು ನಿನ್ನನ್ನು ಕೇಳಿದರೆ ಕೊಡುವರೋ ಕೊಡರೋ ಎಂಬ ಸಂಶಯದಿಂದ ಕನ್ಯಾರ್ಥವಾಗಿ ಕೇಳದಿರುವರು. ಆದರೆ ತಂದೆಯು ಆ ಕನ್ಯಕೆಯ ಕಾಲೋಚಿತವನ್ನರಿತು ತಕ್ಕ ವರನನ್ನು ನೋಡಿ ಕನ್ಯಾದಾನ ಮಾಡಬೇಕು. ಆದ ಕಾರಣ ಬ್ರಹ್ಮಕುಲೋದ್ಭವನಾದ ಪುಲಸ್ತ್ಯ ಬ್ರಹ್ಮನ ಮಗನಾದ ಪೌಲಸ್ತ್ಯನನ್ನು ನೀನು ವರಿಸಿದೆಯಾದರೆ ನಿನಗೆ ಕುಬೇರನಂಥ ಮಕ್ಕಳಾಗುವರು ಎಂದು ಹೇಳಿದನು. ಕೈಕಸಿಯು ತನ್ನ ತಂದೆಯಾದ ಸುಮಾಲಿಯ ಮಾತನ್ನು ಮಹಾಪ್ರಸಾದವೆಂದು ಅಂಗೀಕರಿಸಿ ಪೌಲಸ್ತ್ಯನು ಅಂದರೆ ವಿಶ್ರವಸ್ಸನು ತಪಸ್ಸು ಮಾಡಿಕೊಂಡಿದ್ದೆಡೆಗೆ ಹೋದಳು. ಆತನು ಸಾಯಂಕಾಲದಲ್ಲಿ ಅಗ್ನಿಹೋತ್ರವನ್ನು ಮಾಡಿ ಆಹವನೀಯ, ಗಾರ್ಹಪತ್ಯ, ದಕ್ಷಿಣಾಗ್ನಿಗಳೆಂಬ ಮೂರು ಅಗ್ನಿಗಳ ಮಧ್ಯದಲ್ಲಿ ನಾಲ್ಕನೆಯ ಅಗ್ನಿಯಂತೆ ಪ್ರಕಾಶಮಾನವಾಗಿ ಶೋಭಿಸುತ್ತಿದ್ದನು. ಆ ಕೈಕಸಿಯು ಮುನೀಶ್ವರನ ಸಮೀಪಕ್ಕೆ ಹೋಗಿ ಕಾಣಿಸಿಕೊಂಡು ಲಜ್ಜಾಭಾವದಿಂದ ತಲೆಯನ್ನು ಬಗ್ಗಿಸಿಕೊಂಡು ನಿಂತಿದ್ದಳು. ಆ ಪೌಲಸ್ತ್ಯ ಮಹಾಮುನಿಯು ಚಂದ್ರಮಂಡಲದೋಪಾದಿಯಲ್ಲಿ ಮುಖವುಳ್ಳವನಾಗಿ ನವ ಯೌವನದಿಂದ ಮೋಹನಾಂಗಿಯಾದ ಆ ಸ್ತ್ರೀಯನ್ನು ಕಂಡು, ಕೆಲವು ಸ್ತ್ರೀಯೇ, ನೀನಾರು, ಎಲ್ಲಿಂದ ಬಂದೆ, ನೀನು ಯಾರ ಮಗಳು, ನಿನಗಿಲ್ಲಿ ಕಾರ್ಯವೇನು, ಯಥಾರ್ಥವಾಗಿ ಹೇಳು ಎಂದು ಕೇಳಿದನು. ಆಗ ಕೈಕಸಿಯು, ಮುನೀಶ್ವರ, ಲೋಕದಲ್ಲಿ ನೀನರಿಯದ ವೃತ್ತಾಂತವುಂಟೆ? ಜ್ಞಾನದೃಷ್ಟಿಯಿಂದ ಸಮಸ್ತ ವೃತ್ತಾಂತವನ್ನು ನೀನು ಬಲ್ಲೆ. ಹಾಗಾದರೂ ನಾನು ಬಂದ ಕಾರ್ಯವನ್ನು ಭಿನ್ನಹ ಮಾಡುತ್ತೇನೆ. ನಾನು ಸುಮಾಲಿಯ ಮಗಳು. ನನ್ನ ಹೆಸರು ಕೈಕಸಿ. ನಾನು ನನ್ನ ತಂದೆಯಾದ ಸುಮಾಲಿಯ ಅಪ್ಪಣೆಯಿಂದ ನಿನ್ನ ಸಮೀಪಕ್ಕೆ ಬಂದೆನು. ಉಳಿದ ವೃತ್ತಾಂತವನ್ನು ನೀನೇ ಬಲ್ಲೆ ಎಂದು ನುಡಿದಳು. ಆ ಮಾತನ್ನು ಕೇಳಿ ಪೌಲಸ್ತ್ಯ ಮುನಿಯು ಒಂದು ಕ್ಷಣ ಮಾತ್ರ ಧ್ಯಾನಾರೂಢನಾಗಿದ್ದು ಆಕೆಯನ್ನು ಕುರಿತು, ನಿನ್ನ ಮನಸ್ಸಿನಲ್ಲಿರುವ ಅಭಿಪ್ರಾಯವನ್ನು ತಿಳಿದೆನು. ನೀನು ಸಂತಾನವನ್ನು ಬಯಸಿ ನನ್ನ ಸಮೀಪಕ್ಕೆ ಬಂದೆ. ಆದರೆ ನೀನು ಸಾಯಂಕಾಲ ಸಮಯದಲ್ಲಿ ಬಂದೆಯಾದ ಕಾರಣ ಕ್ರೂರ ಕರ್ಮಿಗಳಾದ ರಾಕ್ಷಸ ಮಕ್ಕಳನ್ನು ಪಡೆಯುವೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಕೈಕಸಿಯು ಭಯಪಟ್ಟು ಪ್ರಣಾಮ ಮಾಡಿ, ಪೂಜ್ಯರೇ, ಬ್ರಹ್ಮಜ್ಞಾನಿಯಾದ ನಿನ್ನಿಂದ ಇಂತಹ ಮಕ್ಕಳ ದುಷ್ಟ ಮಕ್ಕಳನ್ನು ನಾನು ಬಯಸುವುದಿಲ್ಲ. ಒಳ್ಳೆಯ ಮಕ್ಕಳನ್ನು ಅನುಗ್ರಹಿಸಬೇಕು ಎಂದು ಕೇಳಿಕೊಂಡಳು. ಆ ಮಾತನ್ನು ಕೇಳಿ ಪೌಲಸ್ತ್ಯ ಮುನಿಯು, ನನ್ನ ವಾಕ್ಯವು ತಪ್ಪದು. ಆದರೂ ನಿನ್ನ ಉದರದಲ್ಲಿ ಜನಿಸುವ ನಾಲ್ಕನೆಯ ಮಗನು ಧರ್ಮಾತ್ಮನಾಗಿ ವಂಶೋದ್ಧಾರಕನಾಗಿ ಬ್ರಹ್ಮಜ್ಞಾನಿಯಾಗಿ ನನ್ನ ವಂಶಕ್ಕೆ ಅನುಗುಣವಾಗಿರುವನು ಎಂದು ಹೇಳಿದನು. ಕೈಕಸಿಯು ಅತ್ಯಂತ ಸಂತೋಷಪಟ್ಟು ಪೌಲಸ್ತ್ಯನನ್ನು ವರಿಸಿದಳು. ಕೆಲವು ಕಾಲದ ಮೇಲೆ ನೋಡುವ ಜನಕ್ಕೆ ಅತಿ ಭಯವನ್ನು ಉಂಟು ಮಾಡುವ ರಾಕ್ಷಸನನ್ನು ಪಡೆದಳು. ಆ ರಾಕ್ಷಸನು 10 ಶಿರಸ್ಸುಗಳುಳ್ಳವನಾಗಿಯೂ ಮಹಾಭಯಂಕರವಾದ ಕೋರೆ ದಾಡೆಗಳುಳ್ಳವನಾಗಿಯೂ ಅಂಜನ ಪರ್ವತಕ್ಕೆ ಸಮಾನವಾದ ತನುಕಾಂತಿಯುಳ್ಳವನಾಗಿಯೂ ಅಗ್ನಿಜ್ವಾಲೆಯಂತೆ ಕೆಂಪಾದ ಕೂದಲುಳ್ಳವನಾಗಿಯೂ ಜನಿಸಿದನು. ಆ ಸಮಯದಲ್ಲಿ ಬಹಳ ಅದ್ಭುತಗಳುಂಟಾದವು. ನರಿಗಳು ಕಿಡಿಗಳನ್ನುಗುಳುತ್ತಾ ಕೂಗುತ್ತಿದ್ದವು. ಅಂತರಿಕ್ಷ ಮಾರ್ಗದಲ್ಲಿ ರಣಹದ್ದುಗಳು ಪ್ರದಕ್ಷಿಣವಾಗಿ ತಿರುಗುತ್ತಿದ್ದವು. ಮೇಘಗಳು ಭಯಂಕರವಾಗಿ ಗುಡುಗುತ್ತಾ ರಕ್ತ ಮಳೆಗರೆಯುತ್ತಿದ್ದವು. ಸೂರ್ಯಮಂಡಲವು ಪ್ರಕಾಶವನ್ನು ಕಳೆದುಕೊಂಡು ಮಂಕಾಯಿತು. ಪೌಲಸ್ತ್ಯ ಮುನಿಯು ಆ ರಾಕ್ಷಸನಿಗೆ 10 ಶಿರಸ್ಸುಗಳಿದ್ದುದರಿಂದ ದಶಕಂಠನೆಂದು ನಾಮಕರಣವನ್ನು ಮಾಡಿದನು. ದಶಕಂಠನು ಜನಿಸಿದ ಮೇಲೆ ಮಹಾಬಲವಂತನಾದ ಕುಂಭಕರ್ಣನು ಜನಿಸಿದನು. ಈ ಲೋಕದಲ್ಲಿ ಕುಂಭಕರ್ಣನಿಗಿಂತಲೂ ಹೆಚ್ಚು ಗಾತ್ರದ ಪ್ರಾಣಿಗಳೇ ಇರಲಿಲ್ಲ. ಅನಂತರ ಅತಿ ಭಯಂಕರವಾದ ಮುಖವುಳ್ಳ ಶೂರ್ಪಣಖಿಯು ಜನಿಸಿದಳು. ಆಮೇಲೆ ಧರ್ಮಾತ್ಮನಾದ ವಿಭೀಷಣನು ಜನಿಸಿದನು. ಮಹಾ ಸಾತ್ವಿಕನಾದ ಅವನು ಜನಿಸಿದ ಸಮಯದಲ್ಲಿ ಆಕಾಶದಿಂದ ಕುಸುಮ ವೃಷ್ಟಿಯಾಯಿತು. ಗಗನದಲ್ಲಿ ದೇವತೆಗಳ ದುಂದುಬಿ ಮುಂತಾದ ವಾದ್ಯಗಳು ಮೊಳಗಿದವು. ಅಂತರಿಕ್ಷದಲ್ಲಿ ಸಾಧು ಸಾಧು ಎಂಬ ವಾಣಿಯು ಕೇಳಿಬಂದಿತು. ಮಹಾಬಲವಂತರಾದ ಆ 4 ಮಕ್ಕಳು ಅರಣ್ಯದಲ್ಲಿಯೇ ಬೆಳೆದರು. ಆಮೇಲೆ ದಶಕಂಠನು ಸೂರ್ಯಗತಿಯನ್ನು ತಡೆದು ಲೋಕಗಳಿಗೆ ಉಪದ್ರವವನ್ನು ಮಾಡತೊಡಗಿದನು. ಕುಂಭಕರ್ಣನು ಉಬ್ಬಿ ಕೊಬ್ಬಿ ಮೈಮರೆತು ಧರ್ಮ ಮಾರ್ಗ ಪ್ರವರ್ತಕರಾದ ಋಷಿಗಳನ್ನು ಭಕ್ಷಣೆ ಮಾಡುತ್ತಾ ಸಂಚರಿಸುತ್ತಿದ್ದನು.
ವಿಭೀಷಣನು ಮಾತ್ರ ಧರ್ಮಮಾರ್ಗ ಪ್ರವರ್ತಕನಾಗಿ, ಧರ್ಮಿಷ್ಠನಾಗಿ, ಸ್ವಾಧ್ಯಾಯಾಧ್ಯಾಯ ನಿರತನಾಗಿ ಆಹಾರ ನಿಯಮವನ್ನು ಮಾಡಿಕೊಂಡು ಜಿತೇಂದ್ರಿಯನಾಗಿದ್ದನು. ಹೀಗಿರುವಾಗ ಒಂದು ದಿನ ಕುಬೇರನು ಪುಷ್ಪಕವನ್ನೇರಿಕೊಂಡು ಲಂಕಾ ಪಟ್ಟಣದಿಂದ ತನ್ನ ತಂದೆಯಾದ ಪೌಲಸ್ತ್ಯ ಮುನಿಯ ಸಮೀಪಕ್ಕೆ ಬರಲು ಕೈಕಸಿಯು ಆತನ ಸೌಂದರ್ಯ ಭಾಗ್ಯಾತಿಶಯಗಳನ್ನು ಕಂಡು ತನ್ನ ಮನಸ್ಸಿನಲ್ಲಿ ದ್ವೇಷಬುದ್ಧಿ ಹುಟ್ಟಿ ತನ್ನ ಮಗನಾದ ರಾವಣನನ್ನು ಕುರಿತು, ಎಲೈ ಮಗನೇ, ನಿನ್ನ ಅಣ್ಣನಾದ ಕುಬೇರನ ಭಾಗ್ಯದೇಳಿಗೆಯನ್ನು ಕಂಡೆಯಲ್ಲ. ನೀನು ಆತನ ಒಡಹುಟ್ಟಿದ್ದರಿಂದ ಆತನಿಗೆ ಸಮಾನನಾಗಿದ್ದರು ಆತನು ಐಶ್ವರ್ಯ ಸಂಪನ್ನನಾಗಿದ್ದಾನೆ. ನೀನು ಅಪ್ರಸಿದ್ಧನಾಗಿ ಐಶ್ವರ್ಯರಹಿತನಾಗಿದ್ದೀಯೆ. ನೀನು ಯಾವ ಪ್ರಕಾರದಲ್ಲಿ ಕುಬೇರನಿಗೆ ಸಮಾನವಾದ ಐಶ್ವರ್ಯವುಳ್ಳವನಾಗುವೆಯೋ ಅಂಥ ಯತ್ನವನ್ನು ಮಾಡು ಎಂದು ಹೇಳಿದಳು. ಆ ಮಾತನ್ನು ಕೇಳಿ ದಶಕಂಠನು ತನ್ನ ಮನಸ್ಸಿನಲ್ಲಿ ದುಗುಡವನ್ನು ತಾಳಿ ಕೈಕಸಿಯನ್ನು ಕುರಿತು, ಎಲವು ತಾಯೇ, ನೀನು ಹೇಳಿದ ಮಾತು ಸತ್ಯ. ಇನ್ನು ನಾನು ಅವಶ್ಯವಾಗಿ ನನ್ನ ಹಿರಿಯ ಅಣ್ಣನಾದ ಕುಬೇರನಿಗೆ ಸಮಾನವಾದ ಭಾಗ್ಯವನ್ನಾದರೂ ಅದಕ್ಕಿಂತ ಅಧಿಕವಾದ ಭಾಗ್ಯವನ್ನಾದರೂ ಪಡೆಯುವುದಕ್ಕೆ ತಕ್ಕ ಯತ್ನವನ್ನು ಮಾಡುವೆನಲ್ಲದೆ ಸುಮ್ಮನೆ ಜಡನಾಗಿ ಇರುವುದಿಲ್ಲ. ನನ್ನ ಸಾಮರ್ಥ್ಯವನ್ನು ನೀನೇ ಕಾಣುವೆ. ನಿನ್ನ ಮನಸ್ಸಿನಲ್ಲಿರುವ ದುಗುಡವನ್ನು ಬಿಡು ಎಂದು ಪ್ರತಿಜ್ಞೆಯನ್ನು ಮಾಡಿ ತನ್ನ ಕಾರ್ಯಸಿದ್ಧಿಗೋಸ್ಕರ ತಮ್ಮಂದಿರನ್ನು ಕೂಡಿಕೊಂಡು ಗೋಕರ್ಣವೆಂಬ ಪುಣ್ಯ ಸ್ಥಳಕ್ಕೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.